ಓಂ ನಾರಾಯಣಂ ಮಹಾಜ್ಞೇಯಂ ವಿಶ್ವಾತ್ಮಾನಂ ಪರಾಯಣಂ. ಓಂ ನಮೋ ಭಗವತೆ ವಾಸುದೇವಾಯ. ಇವತ್ತು ಈ ದೇವಗಣ, ಮನುಷ್ಯಗಣ ಮತ್ತು Rakshasa gana ಇದು ಗುಣಮೇಲನದಲ್ಲಿ ಇರುವಂಥ ಗಣಚಕ್ರ ಅಂತ ನಾವು ಹೇಳ್ತೇವೆ. ಸೊ ಇಲ್ಲೊಂದು ಪ್ರಸಿದ್ಧವಾದಂಥ ಒಂದು ಮಾತನ್ನು ನಾವು ನೋಡಲಿಕ್ಕೆ ತಿಳ್ಕೊಳ್ತೇವೆ. ಒಂದು ವೇಳೆ ಹುಡುಗಿ ರಾಕ್ಷಸ ಗಣದವಳಿದ್ರೆ ಅವಳ ಮದುವೆಯನ್ನು ಮಾಡಿಕೊಳ್ಬಾರ್ದು ಅಂತನ್ನೋದು ಬಹಳ ಪ್ರಚಲಿತದಲ್ಲಿರುವಂಥ ವಿಷಯ. ಇದು ಬಹಳ ತಪ್ಪಾಗಿರುವಂಥ ವಿಷಯ. ಸೊ ಈ ಗಣಚಕ್ರ ಅಂತಂದರೆ ಏನು, ಈ ಮನುಷ್ಯಗಣ ಅಂತಂದ್ರೆ ಏನು, Rakshasa gana ಅಂತಂದ್ರೆ ಏನು, ದೇವಗಣ ಅಂತಂದರೆ ಏನು, ಯಾರ್ಯಾರಿಗೆ ಹೊಂದಾಣಿಕೆಯಾಗತ್ತೆ? ಸೊ ಒಂದು ವೇಳೆ ಗಣ ಹೊಂದಾಣಿಕೆ ಆದರೂ ಕೂಡ ಅಲ್ಲೇನಾದರೂ ಪರಿಹಾರ ಇದೆಯಾ? ಇದೆಲ್ಲವನ್ನ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ತೇವೆ. ತಮಗೆಲ್ಲರಿಗೂ ಹಾರ್ದಿಕವಾದಂತಹ ಸ್ವಾಗತ ವೀಕ್ಷಕರೇ. ನೋಡಿ, ಒಂದು ವೇಳೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಮ್ಮ ಈ Datta Chaitanya foundation ಅಂತ ಹೇಳಿಬಿಟ್ಟು ನೀವು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ವಾಸ್ತುವಿಗೆ ಸಂಬಂಧಪಟ್ಟಂತಹ ವಿಷಯ ಇರಬಹುದು ಅಥವಾ ಕುಂಭ ವಿವಾಹದ ಮಾಹಿತಿ ಏನಾದರೂ ಬೇಕಾ, ಅದನ್ನು ಕೂಡ ನೀವು ಇಲ್ಲಿ ನಮ್ಮ ಈ ಚಾನಲ್ನಲ್ಲಿ ತಿಳ್ಕೊಳ್ಬೋದು. ಈ ಕುಜದೋಷ ಅಂತಂದರೆ ಏನು, ಅದರ ಪರಿಹಾರ ಏನು, ಸೊ ಇದೆಲ್ಲವನ್ನ ಕೂಡ ನೀವು ತಿಳಿಲಿಕ್ಕೆ ಸಾಧ್ಯತೆ ಇರುತ್ತೆ ಮನೆಯಲ್ಲೇ ಕೂತ್ಕೊಂಡು. ಅದರ ಜೊತೆ ಜೊತೆಗೆ ನಮ್ಮ ನಂಬರನ್ನು ಕೂಡ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇದ್ದೇವೆ. ಸಾಯಂಕಾಲ ಆರರಿಂದ ಒಂಬತ್ತರವರೆಗೆ ನಿಮಗೇನಾದರೂ ಸಂಶಯ ಇದ್ದರೆ ನೀವು ಖಂಡಿತವಾಗಿ ಫೋನ್ ಮಾಡಬಹುದು. ಅದಕ್ಕೆ ನಾವು ಒಂದಷ್ಟು ಸಂಭಾವನೆಯನ್ನು ಕೂಡ ಇಟ್ಟಿದ್ದೇವೆ. ಜಾತಕವನ್ನು ಪರಿಶೀಲನೆ ಮಾಡೋದಿತ್ತು ಅಂತಂದರೆ ಅದನ್ನು ನೀವು ಪೇಡ ಮಾಡಿದ್ದಾದರೆ ಮನೆಯಲ್ಲೇ ಕೂತ್ಕೊಂಡು ನೀವು ಸಲಹೆಯನ್ನು ತೆಗೆದುಕೊಳ್ಳಬಹುದು. ನೋಡಿ, ಇವತ್ತು ಈ ಗುಣಮೇಲನದಲ್ಲಿ ಗಣಕೂಟವನ್ನು ಕುರಿತು ವಿಚಾರವನ್ನು ಮಾಡ್ತಾ ಇದ್ದೇವೆ. ನಾನು ಹೇಳಿದೆ, ಪ್ರತಿಯೊಂದು ನಕ್ಷತ್ರಕ್ಕೂ ಒಂದೊಂದು ಗಣ ಅಂತ ಕೊಟ್ಟಿದ್ದಾರೆ. ಒಂದಷ್ಟು ನಕ್ಷತ್ರಗಳಿಗೆ ದೇವಗಣ, ಒಂದಷ್ಟು ನಕ್ಷತ್ರಗಳಿಗೆ ಮನುಷ್ಯಗಣ, ಒಂದಷ್ಟು ನಕ್ಷತ್ರಗಳಿಗೆ Rakshasa gana ಅಂಥೇಳಿ ಹೆಸರಿಟ್ಟಿದ್ದಾರೆ. ಸೊ ಇಲ್ಲಿ ಆ ನಕ್ಷತ್ರದವರು ಒಂದು ವೇಳೆ ದೇವಗಣ ಇದ್ರೆ ದೇವರ ತರಹ ಇರ್ತಾರೆ ಅಂತ ಅರ್ಥ ಅಲ್ಲ, ಅಥವಾ ಆ ನಕ್ಷತ್ರದವರು ರಾಕ್ಷಸ ಗಣದವರಿದ್ರೆ ರಾಕ್ಷಸರಂತೆ ಇರ್ತಾರೆ ಅಂತ ಅನ್ನೋದು ಕೂಡ ಅರ್ಥ ಅಲ್ಲ. ಇದನ್ನು ಮನಸ್ಸಿನಲ್ಲಿ ಮೊದಲು ತಿಳಿದುಕೊಳ್ಳಿ. ಹಾಗಾಗಿ ಒಂದು ವೇಳೆ ಹುಡುಗಿ ರಾಕ್ಷಸ ಗಣದವಳಿದ್ರೆ ಅವಳು ರಾಕ್ಷಸರಂತೆ ವರ್ತನೆ ಮಾಡ್ತಾಳೆ ಅಂತ ಅನ್ನೋದನ್ನು ನಾವು ಪ್ರಸಿದ್ಧವಾಗಿ ನೋಡಲಿಕ್ಕೆ ಸಿಗುತ್ತೆ. ಅಂಥ ಮದುವೆಯನ್ನು ವರ್ಜ್ಯ ಮಾಡ್ತಾರೆ, ಅಂದರೆ ಬಿಟ್ಟು ಬಿಡ್ತಾರೆ. ಇದು ಬಹಳ ಶುದ್ಧವಾದಂಥ ತಪ್ಪು. ಇಲ್ಲಿ ಒಂದು ವೇಳೆ ಗಣದ ಹೊಂದಾಣಿಕೆ ಆಗದೇ ಇದ್ದಾಗ ಇಲ್ಲಿ ಒಟ್ಟು ಗಣಕ್ಕೆ ಆರು ಗುಣಗಳನ್ನು ಕೊಟ್ಟಿದ್ದಾರೆ. ನಾನು ಗುಣಮೇಲನವನ್ನು ವಿಸ್ತಾರ ಮಾಡಿ ಹೇಳಿದ್ದೇನೆ. ಒಟ್ಟು ಮೂವತ್ತಾರು ಗುಣದಲ್ಲಿ ನಿಮಗೆ ಒಂದು ವೇಳೆ ಹೊಂದಾಣಿಕೆ ಆಗದೇ ಇದ್ದರೆ ಹೇಳ್ತಾ ಇದ್ದೇನೆ.
ಹೊಂದಾಣಿಕೆ ಆಗದೇ ಇದ್ದರೆ ನಿಮಗೆ ಆ ಗುಣಮೇಲನದಲ್ಲಿ ಆರು ಗುಣಗಳು ಕಡಿತವಾಗುತ್ತೆ, ಬಾಕಿ ಗುಣಗಳು ನಿಮಗೆ ಬರುತ್ತೆ. ಅಂದರೆ ಆರು ಪಾಯಿಂಟ್ ಮಾತ್ರ ನಿಮಗೆ ಅದರಲ್ಲಿ ಕಡಿಮೆ ಆಗುತ್ತೆ. ಒಂದು ವೇಳೆ ಬೇರೆ ಎಲ್ಲ ಗುಣಗಳಿಂದ ನಿಮಗೆ ಒಟ್ಟು ಪಾಯಿಂಟ್ಸ್ ಆ ಹತ್ರ ಹತ್ರ ಹದಿನೆಂಟರ ನಂತರ ಬಂದರೆ, ಸುಮಾರು ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕರವರೆಗೆ ಬಂದರೆ ಮದುವೆ ಮಾಡಲಿಕ್ಕೆ ಯಾವುದೇ ತರಹದ ಅಡ್ಡಿ ಇಲ್ಲ. ಸೊ ಮೊದಲು ನಿಮ್ಮ ನಕ್ಷತ್ರಕ್ಕೆ ಯಾವ ಗಣ ಇದೆ ಅಂತ ಅನ್ನೋದನ್ನು ತಿಳ್ಕೊಳ್ಬೇಕು. ಇಲ್ಲಿ ನಾನು ಹೇಳ್ತೇನೆ ನೋಡಿ, ಹಾಗಾದರೆ ಯಾವ ಯಾವ ಗಣಗಳು ಒಂದಕ್ಕೊಂದು ಹೊಂದಾಣಿಕೆಯಾಗುತ್ತೆ. ಮೊದಲನೇದಾಗಿ ದೇವಗಣ. ನೋಡಿ, ದೇವಗಣ ಮತ್ತು ದೇವಗಣ ಹೊಂದಾಣಿಕೆ ಆಗುತ್ತೆ, ಆರು ಗುಣ ಬರುತ್ತೆ. ಸೊ ದೇವಗಣ ಮನುಷ್ಯಗಣ ಕೂಡ ಹೊಂದಾಣಿಕೆ ಆಗುತ್ತೆ, ಆದರೆ ಅಲ್ಲಿ ಐದು ಗುಣಗಳನ್ನು ಮಾತ್ರ ಕೊಟ್ಟಿದ್ದಾನೆ. ದೇವಗಣ ಮತ್ತು ರಾಕ್ಷಸ ಗಣಕ್ಕೆ ಒಂದು ವಿರುದ್ಧವಾದಂತಹ ಇದು ಇರೋದರಿಂದ ಅಲ್ಲಿ ಕೇವಲ ಒಂದು ಗುಣ, ಆ ಗುಣಮೇಲನದಲ್ಲಿ ಒಂದು ಪಾಯಿಂಟ್ ಮಾತ್ರ ಬರುತ್ತೆ. ಇನ್ನು ಮನುಷ್ಯಗಣ ಮತ್ತು ದೇವಗಣ ಆರು ಗುಣ ಬರುತ್ತೆ. ಸೊ ಅಂದರೆ ಇಲ್ಲಿ ಹುಡುಗಿಯಿಂದ ಹೇಳ್ಕೊಂಡು ಹಿಡಿದುಕೊಂಡು ಹೇಳ್ತಾ ಇದ್ದೇನೆ, ಮನುಷ್ಯಗಣ ಮತ್ತು ಮನುಷ್ಯಗಣ ಆರು ಗುಣ, ಮನುಷ್ಯ ಮತ್ತು ರಾಕ್ಷಸ ಗುಣ ಸೊನ್ನೆ ಗುಣ ಬರುತ್ತೆ. ಒಂದು ವೇಳೆ ಹುಡುಗಿಯದು ಮನುಷ್ಯಗಣ ಇತ್ತು, ಹುಡುಗನದು ರಾಕ್ಷಸ ಗಣ ಇದ್ದರೆ ಅಲ್ಲಿ ಸೊನ್ನೆ ಪಾಯಿಂಟ್ ಬರುತ್ತೆ. ಅದರಂತೆ ಒಂದು ವೇಳೆ ಹುಡುಗಿಯದು ರಾಕ್ಷಸ ಗಣವಿದ್ರೆ ಯಾರ ಜೊತೆ ಹೊಂದಾಣಿಕೆ ಆಗುತ್ತೆ ಅಂದರೆ ದೇವಗಣದ ಜೊತೆ ಹೊಂದಾಣಿಕೆ ಆಗೋದಿಲ್ಲ, ಅಲ್ಲಿ ಸೊನ್ನೆ ಬರುತ್ತೆ. ಅದರಂತೆ ಮನುಷ್ಯಗಣದ ಜೊತೆಗೂ ಕೂಡ ಹೊಂದಾಣಿಕೆ ಆಗೋದಿಲ್ಲ, ಅಲ್ಲೂ ಕೂಡ ಸೊನ್ನೆ ಪಾಯಿಂಟ್ ಬರುತ್ತೆ. ಇನ್ನು ಇಬ್ಬರೂ ರಾಕ್ಷಸ ಗಣದವರಿದ್ದರೆ ಅಲ್ಲಿ ಬಹಳ ಸುಲಭವಾಗಿ ಹೊಂದಾಣಿಕೆ ಆಗುತ್ತೆ. ಹಾಗಾಗಿ ಅಲ್ಲಿ ಆರು ಗುಣಗಳು ನಿಮಗೆ ಬರುತ್ತೆ ಇದು ಗುಣಮೇಲನದಲ್ಲಿ. ಹಾಗಾಗಿ ಇದನ್ನು ಬಹಳ ಒಂದು ದೊಡ್ಡ ದೋಷ ಅಂತ ತಿಳಿದುಕೊಂಡು ಮದುವೆಯನ್ನು ಬಿಟ್ಟು ಬಿಡಬೇಡಿ. ಇದರ ಪರಿಹಾರವನ್ನು ಹೇಳ್ತಾ ಇದ್ದಾರೆ ನೋಡಿ. ಇಬ್ಬರೂ ರಾಶಿಗಳ ಸ್ವಾಮಿ ಅಂತಂದರೆ ಯಾವ ರಾಶಿ ಇರುತ್ತೋ ಅದರ ಅಧಿಪತಿ ಒಂದು ವೇಳೆ ಮಿತ್ರರಾಗಿದ್ದರೆ ಅಥವಾ ನವಮಾಂಶದ ಅಧಿಪತಿ ಮಿತ್ರರಾಗಿದ್ದರೆ ಈ ದೋಷ ನಿವಾರಣೆಯಾಗತ್ತೆ. ಅಥವಾ ಬೇರೆ ಆರು ಕೂಟದಲ್ಲಿ, ನಾನು ಒಟ್ಟು ಅಷ್ಟಕೂಟ ಅಂತ ಹೇಳಿದ್ದೇನೆ, ಬೇರೆ ಆರು ಕೂಟದಲ್ಲಿ ಹೆಚ್ಚಿಗೆ ಗುಣಗಳು ಅಂದರೆ ಹೆಚ್ಚಿಗೆ ಪಾಯಿಂಟ್ಗಳು ಬರ್ತಾ ಇತ್ತು ಅಂತಂದರೆ ಈ ಆರನ್ನು ಬಿಟ್ಟು ಬಿಟ್ಟು ಒಂದು ವೇಳೆ ಬೇರೆ ಕೂಟಗಳಿಂದ ಹೆಚ್ಚಿನ ಗುಣ ಬರ್ತಾ ಇದ್ರೂ ಕೂಡ ಇಲ್ಲಿ ಗಣಕೂಟ ಹೊಂದಾಣಿಕೆ ಆದರೂ ಕೂಡ ಮದುವೆಯನ್ನು ಮಾಡಬಹುದು. ಒಂದು ವೇಳೆ ಅನಿವಾರ್ಯವಾಗಿ ಹಾಗೇನಾದರೂ ಇದ್ದರೆ ಒಂದಷ್ಟು ದೇವ ಕಾರ್ಯವನ್ನು ಮಾಡಿಕೊಂಡು ಪರಿಹಾರವನ್ನು ಮಾಡಿಕೊಂಡು ಖಂಡಿತವಾಗಿ ಮದುವೆ ಮಾಡಿಕೊಳ್ಳಿ, ಖಂಡಿತವಾಗಿ ಒಳ್ಳೆಯದಾಗುತ್ತೆ, ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ. ಮತ್ತೆ ಭೇಟಿಯಾಗೋಣ. ನಮಸ್ತೆ.